ಅಯ್ಯೋ ಶಿವಣ್ಣ ಶಿವಣ್ಣ ಶಿವಣ್ಣ, ಯಾಕೆಂದ್ರೆ ನಾನು ಮೊದಲನೇ ಸಿನಿಮಾನೇ ಶಿವಣ್ಣ ಅವ್ರ ಜೊತೆ ಜನ್ಮದ ಜೋಡಿ.
ಓ.
ಕೋಲು ಮಂಡೆ ಜಂಗಮ ದೇವಾ ಗುರುವೇ ಕ್ವಾರಣ್ಯಕ್ಕೆ ದಯಮಾಡೋರು, ಕ್ವಾರಣ್ಯ ನೀಡುವ ಕೋಡುಗಲ್ಲ ಮಾದೇವನಿಗೆ.
ದಯಮಾಡಿ.
ಆ ಹಾಡೇನಿದೆಯಲ್ಲ, ನಾನು, ಶಿವಣ್ಣ, ಮಂಡ್ಯ ರಮೇಶು, ರಾಮು, ಆಮೇಲೆ ಹೊನ್ನಳ್ಳಿ ಕೃಷ್ಣ, ನಾವೆಲ್ಲ ಫ್ರೆಂಡ್ ರೋಲ್ ಮಾಡಿ ಶಿವಣ್ಣಂದು ಕಂಸಾಳೆ ಒಟ್ಟಿಗೆ ಕಲಿತಾ ಇದ್ವಿ ಜನ್ಮದ ಜೋಡಿಲಿ.
ಓ.
That is my first movie Nagabharana ಅವ್ರದ್ದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಜನ್ಮದ ಜೋಡಿ ಅನ್ನುವಂಥ ಟೈಟ್ಲು ಬರೆದಿದ್ದು ನಾನೇ ಆ್ಯಕ್ಚುಲಿ. ಅಣ್ಣ ಅವ್ರ ಎದುರುಗಡೆ ಅವ್ರ ಮನೇಲಿ ಕೂತಾಗ ಜನುಮದ ಜೋಡಿ ಅಂತ ಟೈಟ್ಲು ಬರೆದಿದ್ದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದರಲ್ಲಿ ಟೈಟ್ಲ್ ಕಾರ್ಡ್ ಬರುತ್ತೆ ನಿಮಗೆ ಜನ್ಮದ ಜೋಡಿ ಸಿನಿಮಾದಲ್ಲಿ, ಅದನ್ನು ಬರೆದಿದ್ದು ನನ್ನ ಹೆಂಡತಿ, ಎಲ್ಲ ಸ್ಕೆಚಸ್ಗಳು.
ಹ್ಮ್ ಹ್ಮ್. ಓ.
ಜನ್ಮದ ಜೋಡಿ ನನ್ನ ಜೀವನದ ಮೊದಲ ಸಿನಿಮಾ ಶಿವಣ್ಣನ ಜೊತೆ. ಶಿವಣ್ಣ ಅನ್ನುವಂಥದ್ದು ಏನಿದೆ ಬಹಳ ಮಜಾ ಏನು ಅಂದರೆ, ಶಿವಣ್ಣ ಹೇಗೆ ನಮಗೆ ಶಿವಣ್ಣನ ಸಿನಿಮಾ ನಾನು ಫಸ್ಟ್ ಸಿನಿಮಾ ಮಾಡಿದ್ದೀನೋ, ನನ್ನ ಮಗಳು ಫಸ್ಟ್ ಸಿನಿಮಾನೂ ಶಿವಣ್ಣ ಅವ್ರ ಜೊತೆನೇ, ವೇದ.
ಶಿವಣ್ಣ ಅವ್ರ ಜೊತೆಗೆ. <laughs>
ಶಿವಣ್ಣ ಗ್ರೇಟ್ ಹ್ಯೂಮನ್ ಬೀಯಿಂಗ್. ಆಮೇಲೆ ಶಿವಣ್ಣ ಒಂಥರ ವೆರಿ ಎನರ್ಜೆಟಿಕ್, ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲವನ್ನೂ ಬಹಳ ಸಂಯಮದಿಂದ ವಿನಯದಿಂದ ನೋಡುವಂಥದ್ದು, ಎಂಥ ಕಷ್ಟ ಇರಲಿ ಎಂಥ ಇದಿರಲಿ. ಶಿವಣ್ಣ ಒಂದು ನಮಗೆಲ್ಲ ಇನ್ಸ್ಪೈರಿಂಗ್ ಮಾತ್ರ. ಶಿವಣ್ಣ ಅವ್ರ ಜೊತೆ ಕಳೆದಂಥ ಜನ್ಮಜೋಡಿಯ ದಿನಗಳಿದೆಯಲ್ಲ, ಅದು ಬಹಳ ಒಳ್ಳೆಯ ಕ್ಷಣಗಳದು ನಿಜವಾಗ್ಲು. ಯಾಕೆಂದರೆ ಫಸ್ಟು ನಾವು ಸಿನಿಮಾಗಳಿಗೆ ಹೋದಾಗ, ರೋಲ್ಗಳು ಮಾಡೋಕ್ಕೆ ಹೋದಾಗ ಸಿಗುವ ರೆಸ್ಪೆಕ್ಟ್ ಇದೆಯಲ್ಲ, ಅದು ಬಹಳ ಕಷ್ಟ.
ಹ್ಮ್ ಹ್ಮ್.
ಆದರೆ ಶಿವಣ್ಣ ನಮಗೆ ಅದೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿದ್ರು,
ಓಕೆ.
ನಮ್ಮನ್ನು ಹೇಗೆ ನೋಡ್ಕೋಬೇಕು ಅಂಥೇಳಿ. ಈವನ್ ಅದು ವಜ್ರೇಶ್ವರಿ ಕಂಪನಿ ಏನಿದೆ, ರಿಯಲಿ ಗ್ರೇಟ್, ನಮ್ಮನ್ನು ರೆಸ್ಪೆಕ್ಟ್ ಮಾಡಿದ್ದು ಇರ್ಬೋದು. ಬಹಳ ಒಳ್ಳೆ, ನನಗಾಗಲಿ, ಮಂಡ್ಯ ರಮೇಶ್ಗಾಗಲಿ, ರಾಮು ಅಂತ ನನ್ನ ಸ್ನೇಹಿತ ಅವರಿಗಾಗಲಿ, ನನಗೆ Shivanna very energetic, very good human being.
ಹ್ಮ್ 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 ಹ್ಮ್.
ಶಿವಣ್ಣನ ಜೊತೆ ನಾನು ಸುಮಾರು ಸಿನಿಮಾ ಅವರ ಆರ್ಟ್ ಡೈರೆಕ್ಷನ್ ಮಾಡಿದ್ದೀನಿ, ಅವ್ರ ಸಿನಿಮಾಗೆ
ಓಕೆ.
ಜೊತೆಗೆ ಆ್ಯಕ್ಟ್ ಮಾಡಿದ್ದೀವಿ. ಬಹಳ ಖುಷಿಯಾಗುತ್ತೆ ಶಿವಣ್ಣ ಅವರ ಒಟ್ಟು ಜೀವನದ ಗಾಥೆ ನೋಡಿದಾಗ ಅದಕ್ಕೆ ಅನಿಸುತ್ತೆ. ಕೊನೆಗೂ ನೀವು ಏನು ಹೆಸರು ತೊಗೊಂಡ್ರಿ ಅನ್ನೋದಕ್ಕಿಂತ ನೀವು ಹೇಗೆ ಬದುಕಿದ್ರಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಕರೆಕ್ಟ್.
ಹೆಸರು ದುಡ್ಡಿನಿಂದ ಮನುಷ್ಯನ ಅಳೆಯೋದಲ್ಲ, ಒಬ್ಬ ಮನುಷ್ಯ ಹೇಗೆ ಬದುಕದ ತನ್ನ ಇಡೀ ಜೀವನದಲ್ಲಿ, ಆ ಬದುಕುವ ಎತ್ತರ ಇದೆಯಲ್ಲ, ಅದು ಶಿವಣ್ಣ ರಿಯಲಿ ಗ್ರೇಟ್. ಶಿವಣ್ಣ ಇರ್ಬೋದು, ಅಪ್ಪು ಅವ್ರು ಇರ್ಬೋದು.
ಹ್ಮ್ ಹ್ಮ್.
ಹಾಗಾಗಿ ಶಿವಣ್ಣ ಹುಟ್ಟುಹಬ್ಬದ ಶುಭಾಶಯಗಳು. ಬಹಳ ಖುಷಿಯಾಗುತ್ತೆ ನಿಮ್ಮ ಜೊತೆ ಬದುಕಿದಂಥ ಆ ಕ್ಷಣ. ಈಗಲೂ ಅಷ್ಟೇ, ನೀವು ಸಿಕ್ಕಿದರೆ ಅದೇ ಪ್ರೀತಿ, ಅದೇ ವಿನಯ, ಅದೇ ಅಪ್ಪುಗೆ, ಅದೇ ನಮ್ಮನ್ನು ನಮ್ಮ ಹೆಗಲ ಮೇಲೆ ಕೈ ಹಾಕಿ ನಮ್ಮನ್ನು ಅಷ್ಟೇ ಪ್ರೀತಿಯಿಂದ ನೋಡುವ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಎಷ್ಟು ವರ್ಷ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ, ನೀವು ಬದುಕಿದಂಥ ಕ್ಷಣ ಕ್ಷಣವೂ ಬಹಳ ಒಳ್ಳೆಯ ಕ್ಷಣ ಬದುಕಿದಿರಿ. ಆ ಕ್ಷಣಕ್ಕೆ ಶುಭಾಶಯ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.